ಆತ್ಮೀಯರೇ, ಎಲ್ರಿಗೂ ಕಾರವಾರ C R P Prashant Sawant ಮಾಡುವ ನಮಸ್ಕಾರಗಳು. ಕಾರವಾರ ಕ್ಲಸ್ಟರ್ ವ್ಯಾಪ್ತಿಯ ಪೊಲೀಸ್ ಹೆಡ್ ಕ್ವಾರ್ಟರ್ಸ್ ಶಾಲೆಯಲ್ಲಿ M D M ಮಧ್ಯಾಹ್ನ ಬಿಸಿಯೂಟ ಯೋಜನೆಯನ್ನು ಅತ್ಯಂತ ವ್ಯವಸ್ಥಿತವಾಗಿ ಜಾರಿಗೊಳಿಸ್ತಾ ಇರೋದನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಮಧ್ಯಾಹ್ನ ಬಿಸಿಯೂಟ ಯೋಜನೆ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಯಲ್ಲಿ ಆರೋಗ್ಯ ಸುಧಾರಣೆ, ಕಲಿಕಾ ಸಾಮರ್ಥ್ಯ ಅಭಿವೃದ್ಧಿ, ಶಾಲಾ ಹಾಜರಾತಿಯ ಹೆಚ್ಚಳ, ಸಾಮಾಜಿಕ ಸಮಾನತೆ ಮತ್ತು ಪೋಷಕರ ಆರ್ಥಿಕ ಹೊರೆಯನ್ನು ಕಡಿಮೆ ಮಾಡುವ ಮೂಲಕ ಅತ್ಯಂತ ಪ್ರಮುಖವಾದಂತಹ ಪಾತ್ರವನ್ನು ವಹಿಸ್ತಾ ಇದೆ. ಇದರಿಂದಾಗಿ ಮಕ್ಕಳು ಶಾಲೆಯಲ್ಲಿ ಹೆಚ್ಚು ಏಕಾಗ್ರತೆಯನ್ನು ವಹಿಸಿ ಉತ್ತಮ ಶೈಕ್ಷಣಿಕ ಫಲಿತಾಂಶವನ್ನು ಪಡೆಯೋದರಲ್ಲಿ ಶಾಲೆಗಳಿಗೆ ಸಹಾಯವನ್ನು ಮಾಡ್ತಾ ಇದೆ. ಮಧ್ಯಾಹ್ನ ಸರಿಯಾಗಿ ಹನ್ನೆರಡು ಮೂವತ್ತಕ್ಕೆ ಶಾಲೆಯ ವಿದ್ಯಾರ್ಥಿಗಳು ಸಾಲಿನಲ್ಲಿ ಬಂದು ತಮ್ಮ ಕೈಗಳನ್ನು ತೊಳೆಯುವುದರ ಮೂಲಕ ಹ್ಯಾಂಡ್ ವಾಶ್ಗಳನ್ನು ಬಳಸಿ ಕೈಯನ್ನು ಸ್ವಚ್ಛವಾಗಿ ತೊಳೆದು ಬಿಸಿ ಊಟಕ್ಕೆ ಸಿದ್ಧರಾಗುತ್ತಾರೆ. ಉತ್ತಮ ಆರೋಗ್ಯ ಹಾಗೂ ಪೌಷ್ಟಿಕಾಂಶ ಯುಕ್ತ ಆಹಾರ ಮಕ್ಕಳಿಗೆ ಸಿಗುವುದರಿಂದಾಗಿ ಅವರ ಆರೋಗ್ಯ ಸುಧಾರಿಸುತ್ತದೆ. ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಗೆ ಇದು ಪೂರಕವಾಗುತ್ತದೆ. ಡೆಟಾಲ್ಗಳನ್ನು ಬಳಸಿ ಕೈಯನ್ನು ಸ್ವಚ್ಛವಾಗಿ ತೊಳೆಸುವ ವಿಧಾನವನ್ನು ಆರೋಗ್ಯ ಕಾರ್ಯಕರ್ತೆಯರು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನು ನೀಡುವ ಮೂಲಕ ತಿಳಿಸಿಕೊಟ್ಟಿರುತ್ತಾರೆ. ಅದರಂತೆ ಪಾಲನೆ ನಡೆದಿರುತ್ತದೆ. ವಿದ್ಯಾರ್ಥಿಗಳಿಗೆ ಊಟಕ್ಕೆ ಕುಳಿತುಕೊಳ್ಳಲು ಡೆಸ್ಕ್ಗಳ ವ್ಯವಸ್ಥೆಯನ್ನು ಶಾಲೆಯವರು ದಾನಿಗಳಿಂದ ಮಾಡಿದ್ದು, ವಿದ್ಯಾರ್ಥಿಗಳು ಶಿಸ್ತಾಗಿ ಡೆಸ್ಕ್ ಹಾಗೂ ಬೆಂಚ್ಗಳ ಮೇಲೆ ಕುಳಿತುಕೊಂಡು ಮಧ್ಯಾಹ್ನದ ಉಪಹಾರ ಸ್ವೀಕರಿಸುವುದನ್ನು ತಾವು ನೋಡಬಹುದು. ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಯಲ್ಲಿ M D M ಮಧ್ಯಾಹ್ನ ಬಿಸಿಯೂಟ ಯೋಜನೆಯ ಪಾತ್ರ ಅಂದರೆ, ಪೌಷ್ಟಿಕ ಆಹಾರ ಸೇವನೆಯಿಂದ ವಿದ್ಯಾರ್ಥಿಗಳ ಮೆದುಳಿನ ಕಾರ್ಯನಿರ್ವಹಣೆ ಮತ್ತು ಏಕಾಗ್ರತೆ ಹೆಚ್ಚಾಗುತ್ತದೆ. ಇದರಿಂದ ಪಾಠಗಳಲ್ಲಿ ಉತ್ತಮವಾಗಿ ಗಮನಹರಿಸಲಿಕ್ಕೆ ಸಾಧ್ಯವಾಗ್ತದೆ. ಶಾಲಾ ಹಾಜರಾತಿ ಮತ್ತು ನಿರಂತರತೆ. ಬಿಸಿಯೂಟದ ಆಮಿಷದಿಂದಾಗಿ ಬಡ ಮಕ್ಕಳು ಶಾಲೆಗೆ ನಿಯಮಿತವಾಗಿ ಬರುವಂತೆ ಪ್ರೋತ್ಸಾಹ ಸಿಗುತ್ತದೆ. ಇದು ಶಾಲೆಯಲ್ಲಿ ಡ್ರಾಪ್ಔಟ್ ರೇಟ್ ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡ್ತದೆ.
ಬೇರೆ ಬೇರೆ ಹಿನ್ನೆಲೆಯುಳ್ಳಂತಹ ಮಕ್ಕಳು ಒಟ್ಟಿಗೆ ಕುಳಿತು ಊಟ ಮಾಡುವುದರಿಂದ ಅವರಲ್ಲಿ ಸಾಮಾಜಿಕ ಮತ್ತು ಮಾನಸಿಕ ಬೆಳವಣಿಗೆಯನ್ನು ಮಾಡಲಿಕ್ಕೆ, ಸಮಾನತೆಯನ್ನು ಮೂಡಿಸಲಿಕ್ಕೆ ಸಹಾಯವಾಗುತ್ತದೆ. ಅಡುಗೆ ಸಿಬ್ಬಂದಿಯವರು ಮುಂಜಾನೆ ಒಂಬತ್ತು ಗಂಟೆಗೆ ಸರಿಯಾಗಿ ಶಾಲೆಗೆ ಬಂದು ವಿದ್ಯಾರ್ಥಿಗಳ ಅಡುಗೆ ಕಾರ್ಯಕ್ಕೆ ಸಿದ್ಧತೆಯನ್ನು ಕೈಗೊಳ್ಳುತ್ತಾರೆ. ಮುಂಜಾನೆ ಪ್ರಾರ್ಥನೆಯ ಅವಧಿಯ ಪೂರ್ವದಲ್ಲಿ ವಿದ್ಯಾರ್ಥಿಗೆ ಬಿಸಿ ಬಿಸಿ ಹಾಲನ್ನು ನೀಡಲಾಗುತ್ತದೆ.
ಬಾಳೆಹಣ್ಣು ತಿನ್ನುವ ವಿದ್ಯಾರ್ಥಿಗಳಿಗೆ ಬಾಳೆಹಣ್ಣನ್ನು ವಿತರಿಸಲಾಗುತ್ತದೆ.
ಹಾಗೆ ಮಧ್ಯಾಹ್ನ ಊಟದ ವೇಳೆಯಲ್ಲಿ ಮೊಟ್ಟೆ ತಿನ್ನುವ ವಿದ್ಯಾರ್ಥಿಗಳಿಗೆ ಮೊಟ್ಟೆಯನ್ನು ಹಾಗೂ ಮೊಟ್ಟೆ ತಿನ್ನದ ವಿದ್ಯಾರ್ಥಿಗಳಿಗೆ ಬಾಳೆಹಣ್ಣನ್ನು ವಿತರಿಸುವಂತಹ ವ್ಯವಸ್ಥೆ ಈ ಶಾ ಈ ಶಾಲೆಯಲ್ಲಿ ಅಚ್ಚುಕಟ್ಟಾಗಿ ನಡೆಯುತ್ತಿದೆ. ಅನ್ನ ದೇವರ ಮುಂದೆ ಇನ್ನು ದೇವರುಂಟೆ, ಅನ್ನವಿರುವ ತನಕ ಮಾತ್ರ ಜೀವ ಈ ಜಗದೊಳಗೆ, ಅನ್ನವೇ ದೈವ ಸರ್ವಜ್ಞ ಎನ್ನುವಂತೆ ಸರ್ವಜ್ಞ ಕವಿ ಹೇಳಿದ ಹಾಗೆ ಅತ್ಯಂತ ವ್ಯವಸ್ಥಿತವಾಗಿ ಮಧ್ಯಾಹ್ನದ ಬಿಸಿ ಊಟ ಯೋಜನೆಯನ್ನು ಈ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ನೀಡಲಾಗ್ತಾ ಇದೆ. ವಿದ್ಯಾರ್ಥಿಗಳು ಕೂಡ ಊಟದ ಪ್ರಾರಂಭದಲ್ಲಿ ಶಾಂತಿ ಮಂತ್ರವನ್ನು ಜಪಿಸುತ್ತಾರೆ.
ಪ್ರಾರಂಭ. ಕುಡಿ ಆಡೋಣ, ಕುಡಿ ಕಲಿಯೋಣ. ನಮ್ಮ ನಮ್ಮಲ್ಲಿ ಜಗಳ ಬೇಡ. ಶಾಂತಿ, ಶಾಂತಿ, ಶಾಂತಿ. ಅನ್ನದಾನಂ ಸುಖಿನ ಭವಂತು.
ವಿದ್ಯಾರ್ಥಿಗಳಿಗೆ ಊಟ ಮಾಡುವಾಗ ಉತ್ತಮ ಗುಣಮಟ್ಟದ ಫಿಲ್ಟರನ್ನು ಬಳಸಿದಂತಹ ಕಾಯಿಸಿ ಆರಿಸಿದ ನೀರನ್ನು ವಿದ್ಯಾರ್ಥಿಗಳಿಗೆ ಕೊಡುವ ವ್ಯವಸ್ಥೆ ಈ ಶಾಲೆಯಲ್ಲಿ ಇರುತ್ತದೆ. ಬಿಸಿಯೂಟದ ಬಗ್ಗೆ ವಿದ್ಯಾರ್ಥಿ ಅಭಿಪ್ರಾಯ ಕೇಳಿ.
ನನ್ನ ಹೆಸರು ರಕ್ಷಿತಾ ಜೀವನ್ ಮಾಲೆ. ನಾನು ಏಳನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ನಮಗೆ ಅಡುಗೆಯವರು ದಿನಾಲೂ ಒಳ್ಳೆಯ ಊಟವನ್ನು ಬಡಿಸುತ್ತಾರೆ. ಶಿಕ್ಷಕರು ಒಳ್ಳೆಯ ಪಾಠವನ್ನು ಕಲಿಸುತ್ತಾರೆ. ಈ ಇಲಾಖೆಗೆ ನನ್ನ ಧನ್ಯವಾದಗಳು.
ನನ್ನ ಹೆಸರು ಅಶ್ವಿನಿ ಸುರೇಶ್ ಚಲ್ವಾದಿ. ನಾನು ಈ ಪಿ ಎಚ್ ಕ್ಯೂ ಶಾಲೆಯಲ್ಲಿ ಓದುತ್ತಿದ್ದೇನೆ. ನಮ್ಮ ಅಡುಗೆಯವರು ತುಂಬ ಚೆನ್ನಾಗಿ ಅಡುಗೆ ಮಾಡುತ್ತಾರೆ. ದಿನಾಲು ಥರಥರದ ಅಡುಗೆಗಳನ್ನು ಮಾಡುತ್ತಾರೆ, ಬಾಜಿಗಳನ್ನು ಮಾಡುತ್ತಾರೆ. ನಾನು ದಿನಾಲು ಮೊಟ್ಟೆಯನ್ನು ತಿನ್ನುತ್ತೇನೆ. ನಮ್ಮ ಶಿಕ್ಷಕರು ಚೆನ್ನಾಗಿ ಕಲಿಸುತ್ತಾರೆ. ನಮಗೆ ತಿಳಿ ತಿಳಿದೇ ಇದ್ದರೆ ವಿವರಿಸಿ ತಿಳಿಸುತ್ತಾರೆ. ಎಲ್ಲರಿಗೂ ಧನ್ಯವಾದಗಳು.
ಮೇಡಮ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್. ಸುವರ್ಣ ಆನಂದ್ ಭಟ್ ಅಂತ.
ಹಾಂ, ನೀವು ಮುಖ್ಯ ಅಡುಗೆಯವರಾ?
ಹಾಂ ಸರ್, ಹಾಂ ಹಾಂ
ತುಂಬ ಸಂತೋಷ. ಎಷ್ಟು ವರ್ಷದಿಂದ ಈ ಶಾಲೆಯಲ್ಲಿ ಅಡುಗೆ ಮಾಡ್ತಾ ಇದ್ದೀರಾ?
ಸರ್, ನಾನು ಎಂಟು ವರ್ಷದಿಂದ ಮಾಡ್ತಾಯಿದ್ದೀನಿ ಸರ್.
ಎಂಟು ವರ್ಷದಿಂದ ಅಡುಗೆ ಮಾಡ್ತಾ ಇದ್ದೀರಾ.
ಅಡುಗೆ ಮಾಡ್ತಾಯಿದ್ದೀನಿ ಸರ್.
ತುಂಬ ಸಂತೋಷ. ಬೆಳಿಗ್ಗೆ ಎಷ್ಟು ಗಂಟೆಗೆ ಬರ್ತೀರಾ ನೀವು ಶಾಲೆಗೆ?
ಒಂಬತ್ತು ಗಂಟೆಗೆ ಸರ್.
ಒಂಬತ್ತು ಗಂಟೆಗೆ ಬರ್ತೀರಿ.
ಒಂಬತ್ತು ಗಂಟೆ ಸರ್.
ಒಂಬತ್ತು ಗಂಟೆಗೆ ಬಂದು ಏನು ಮಾಡ್ತೀರಾ?
ಬಂದು ಡೋರ್ ಓಪನ್ ಮಾಡಿಕೊಂಡು ಕಸ ಗುಡಿಸ್ಕೊಂಡು ಕಡೆ ನೆಲ ಒರೆಸ್ಕೊಂಡು ಹಾಲು ಮಾಡಲಿಕ್ಕೆ ತಯಾರು ಮಾಡ್ತೇನೆ ಸರ್.
ಮೊದಲು ಬೆಳಿಗ್ಗೆ ಮಕ್ಕಳಿಗೆ ಹಾಲು ಕೊಡ್ತೀರಿ. ಹಾಂ, ಹಾಲು ಕೊಟ್ಟ ನಂತರ
ಹಾಲು ಕೊಡ್ತೇನೆ ಸರ್. ಹಾಲು ಕೊಟ್ಟ ನಂತರ ಅಡುಗೆ ಸ್ಟಾರ್ಟ್ ಮಾಡ್ತೇವೆ ಸರ್.
ಅಡುಗೆ ಸ್ಟಾರ್ಟ್ ಮಾಡ್ತೀರಿ.
ಹಾಂ ಸರ್.
ಸರಿಯಾಗಿ ಎಷ್ಟು ಗಂಟೆಗೆ ಮಕ್ಕಳಿಗೆ ಅಡುಗೆ ಕೊಡ್ತೀರಾ, ಊಟ ಕೊಡ್ತೀರಾ?
ಹನ್ನೆರಡು ಮೂವತ್ತು ಸರ್.
ಹನ್ನೆರಡು ಮೂವತ್ತಕ್ಕೆ ಊಟ ಕೊಡ್ತೀರಿ.
ಹಾಂ ಸರ್, ಹಾಂ ಸರ್.
ಸೊ ಮಕ್ಕಳೆಲ್ಲ ನಿಮ್ಮ ಬಗ್ಗೆ ಭಾಳ ಒಳ್ಳೆಯ ಅಭಿಪ್ರಾಯ ಕೊಟ್ಟರು, ರುಚಿ ರುಚಿಯಾದ ಅಡುಗೆಯನ್ನು ಮಾಡ್ತೀನಿ ಅಂತ ಹೇಳಿದರು.
ಹಾಂ ಸರ್. ಹಾಂ ಸರ್.
ನಿಮಗೆ ಇಬ್ಬರಿಗೂ ಕೂಡ ಅಡುಗೆ ಮುಖ್ಯ ಅಡುಗೆಯವರಿಗೆ ಮತ್ತು ಸಹಾಯಕ ಅಡುಗೆಯವರಿಗೆ ಇಬ್ಬರಿಗೂ ಕೂಡ ಇಲಾಖೆಯ ವತಿಯಿಂದ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು.
ಹಾಂ ಹಾಂ ಸರ್. ಹಾಂ ಸರ್.
ಇದೇ ರೀತಿಯಲ್ಲಿ ಅಡುಗೆಯಲ್ಲಿ ಸ್ವಚ್ಛತೆ, ಅದರ ಜೊತೆಯಲ್ಲಿ ಸುರಕ್ಷತೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟು ಶಾಲೆಯ ಮಕ್ಕಳನ್ನು ನಮ್ಮ ಮಕ್ಕಳಿಗಿಂತ ಹೆಚ್ಚಿನ ರೀತಿಯಲ್ಲಿ ಪ್ರೀತಿಸಿ ತಾಯಿಯ ಪ್ರೀತಿಯನ್ನು ಕೊಟ್ಟು ಅವರಿಗೆ ಊಟವನ್ನು ಬಡಿಸ್ತೀರಿ ಅಲ್ವಾ?
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಬಡಿಸಿದ್ದನ್ನು ನಾನು ನೋಡಿದ್ದೇನೆ, ತುಂಬ ಸಂತೋಷ ಆಯಿತು.
ಹಾಂ ಸರ್. ಹಾಂ sir.
Thank you very much. Karwar ತಾಲೂಕಿನ ಕಾರವಾರ ಕ್ಲಸ್ಟರ್ನ ಪೊಲೀಸ್ ಹೆಡ್ ಕ್ವಾರ್ಟರ್ಸ್ ಶಾಲೆಯ ಶಿಕ್ಷಕರಿಗೆಲ್ಲರಿಗೂ ಕೂಡ ನಮಸ್ಕಾರ.
ನಮಸ್ಕಾರ.
ನಮಸ್ತೆ ಮೇಡಮ್. ನಿಮ್ಮ ಶಾಲೆಯಲ್ಲಿ ಅಕ್ಷರ ದಾಸೋಹ ಕಾರ್ಯಕ್ರಮ ಹೇಗೆ ನಡೀತಾ ಇದೆ?
ಚೆನ್ನಾಗಿ ನಡೀತಾ ಇದೆ ಸರ್. ಮಕ್ಕಳು ಚೆನ್ನಾಗಿ ಊಟ ಮಾಡ್ತಾರೆ, ಅಡುಗೆ ವ್ಯವಸ್ಥೆನೂ ಚೆನ್ನಾಗಿದೆ. ನಮ್ಮ ಅಡುಗೆಯವರು ಮತ್ತು ಸಹಾಯಕ ಅಡುಗೆಯವರು ತುಂಬ ಸಹಾಯವನ್ನು ಮಾಡ್ತಾರೆ. ದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ಬರ್ತಾರೆ. ತಮ್ಮ ಕೋಣೆಗಳನ್ನು ಕ್ಲೀನ್ ಮಾಡ್ತಾರೆ. ಸ್ವಚ್ಛತೆ ಬಗ್ಗೆ ಎಲ್ಲ ಸ್ವಲ್ಪ ಮಕ್ಕಳಿಗೂ ಹೇಳ್ತೇವೆ. ಚೆನ್ನಾಗಿದೆ.
ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಮೇಡಮ್?
ನಾನು ಸರ್ ಶಾಲೆಯಲ್ಲಿ ಹೇಳೋದು ಸ್ವಚ್ಛತೆ ಮತ್ತು ಸುರಕ್ಷತೆ ಬಗ್ಗೆ ಬಹಳಷ್ಟು ಪ್ರಮುಖ ಪ್ರಾಮುಖ್ಯತೆಯನ್ನು ನಾವು ಕೊಡ್ತಾ ಇದ್ದೀವಿ ಶಾಲೆಯಲ್ಲಿ sir.
Very good, very good madam. Madam ನೀವೇನು ಹೇಳ್ತೀರಾ?
ನಮ್ಮ ಶಾಲೆಯಲ್ಲಿ ದಿನಾಲೂ ಮಕ್ಕಳಿಗೆ ಅನ್ನ, ಸಾರು, ಬಾಜಿ ಮತ್ತು ಉಪ್ಪಿನಕಾಯಿಯನ್ನು ಹಾಕ್ತಾರೆ. ಬೆಳಗ್ಗೆ ಬಂದ ತಕ್ಷಣ ಅವರಿಗೆ ಹಾಲು ಕೊಡ್ತಾರೆ. ಒಟ್ಟು ವ್ಯವಸ್ಥಿತವಾಗಿ ಎಲ್ಲವೂ ನಡೀತಾ ಇದೆ.
ಧನ್ಯವಾದಗಳು ಮೇಡಮ್, ಧನ್ಯವಾದಗಳು. Thank you very much. ವಿದ್ಯಾರ್ಥಿಗಳು ಊಟವನ್ನು ಸ್ವೀಕರಿಸಿದ ಮೇಲೆ ಸಾಲಾಗಿ ಹೋಗಿ ಸ್ವಚ್ಛವಾಗಿ ಕೈಗಳನ್ನು ತೊಳೆದುಕೊಂಡು ತಮ್ಮ ತರಗತಿಗೆ ಪ್ರವೇಶಿಸಿ ತರಗತಿಯಲ್ಲಿ ಶೈಕ್ಷಣಿಕ ಚಟುವಟಿಕೆಯಲ್ಲಿ ತೊಡಗುತ್ತಾರೆ.
ಎಲ್ಲ ವಿದ್ಯಾರ್ಥಿಗಳ ಊಟದ ನಂತರ ಅಡಿಗೆಯವರು ಊಟದ ತಟ್ಟೆಗಳನ್ನು ಸ್ವಚ್ಛವಾಗಿ ತೊಳೆದು ಬಿಸಿಲಿನಲ್ಲಿ ಒಣಗಿಸುತ್ತಾರೆ. ಈ ಶಾಲೆಯಲ್ಲಿ M D M ಅಕ್ಷರ ದಾಸೋಹ ಯೋಜನೆಯನ್ನು ಅತ್ಯಂತ ವ್ಯವಸ್ಥಿತವಾಗಿ, ಅತ್ಯಂತ ಸುರಕ್ಷಿತವಾಗಿ ಹಾಗೂ ಅತ್ಯಂತ ಸ್ವಚ್ಛವಾಗಿ ನಿರ್ವಹಿಸ್ತಾ ಇರೋದಕ್ಕೆ ಇಲಾಖೆಯ ವತಿಯಿಂದ ಧನ್ಯವಾದಗಳು.